ಎನ್ಡಿಎ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಪರ ಮನೆ ಮನೆ ಪ್ರಚಾರ. ಹೌದು ವೀಕ್ಷಕರೇ, ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಮಾಕಾಳಿ ಗ್ರಾಮ ಪಂಚಾಯಿತಿಯ ಕೋಟೆಹೊಲ ಮಾಕಾಳಿ ಗ್ರಾಮದಲ್ಲಿ ಡಾಕ್ಟರ್ ಮಂಜುನಾಥ್ ಮತ್ತು ಜೆಡಿಎಸ್ ಬಿಜೆಪಿ ಪಕ್ಷಕ್ಕೆ ಜೈಕಾರ ಕೂಗುತ್ತಾ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರು ಮನೆ ಮನೆಗೆ ತೆರಳಿ ಮತಯಾಚಿಸಿದರು.
ಹೃದಯವಂತ ಡಾಕ್ಟರ್ CN ಮಂಜುನಾಥ್ಗೆ, ಬಡವರ ಆಶಾ ಕಿರಣ ಡಾಕ್ಟರ್ ಮಂಜುನಾಥ್ಗೆ. ಗೆಲ್ತಾರಪ್ಪ ಗೆಲ್ತಾರೆ, ಬೋಲೋ ಭಾರತ್ ಮಾತಾ ಕಿ.
ಮಂಜುನಾಥ್ ಗೆಲ್ತಾರೆ. ಮತ್ತೊಮ್ಮೆ ಮೋದಿ, ಮತ್ತೊಮ್ಮೆ ಮೋದಿ,
ಮತ್ತೊಮ್ಮೆ ಭಾರತಕ್ಕೆ, ಮತ್ತೊಮ್ಮೆ ಭಾರತಕ್ಕೆ, ಮತ್ತೊಮ್ಮೆ Vote for vote for ಹೃದಯವಂತ ಡಾಕ್ಟರ್ CN ಮಂಜುನಾಥ್ಗೆ, ಹೃದಯವಂತ ಡಾಕ್ಟರ್ CN ಮಂಜುನಾಥ್ಗೆ.
ಮೋದಿ, ಮೋದಿ. BJP, BJP. ಮೋದಿಜಿ ಅವರಿಗೆ, ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ, ಯೋಗೇಶ್ವರ್ಗೆ.
ಕಾಂಗ್ರೆಸ್ನವರವರ ಆರೋಪ ಇದ್ದದ್ದನ್ನೇ ಮಂಜುನಾಥ್ ಅವರು ಇಡೀ ಕರ್ನಾಟಕನೇ ಉಳಿಸಿದ್ದಾರೆ. ರುದ್ರ ರೋಗ ತಜ್ಞರು, ಅವ್ರಿಗೆ ಹಳ್ಳಿ ಬಗ್ಗೆ ಎಲ್ಲ ಭಾಷೆ ತುಂಬ ಚೆನ್ನಾಗಿ ಗೊತ್ತಿದೆ. ಈ DK ಅವ್ರಿಗಿನ್ನ ಮಂಜುನಾಥ್ ಅವ್ರಿಗೆ ತುಂಬ ಅನುಭವ ಇದೆ ಹಳ್ಳಿ ಬಗ್ಗೆ.
ನಾನು ಕೆಲಸ ಮಾಡಿದ್ದೀನಿ, ಕೂಲಿ ಕೊಡಿ.
ಕೆಲಸ ಮಾಡಿದಾರೆ, ಅವ್ರ ಮನೆಗೆ ಮಾಡ್ಕೊಂಡವ್ರೆ, ಅವ್ರು ಕನಕಪುರಕ್ಕೆ ಮಾಡ್ಕೊಂಡವ್ರೆ. ಬೆಂಗಳೂರು ಗ್ರಾಮಾಂತರಕ್ಕೆ ಏನು ಕೆಲಸನೂ ಮಾಡಿಲ್ಲ.
ಇವತ್ತೇನು ಮತದಾರರಿಗೆ ಏನು ಹೇಳ್ತೀರಾ?
ಮತದಾರರಿಗೆ ಮೋದಿ ನೋಡಿ, ಮೋದಿ ಆಡಳಿತ ನೋಡಿ, ಮಂಜುನಾಥ್ ಅವರ ವ್ಯಕ್ತಿತ್ವ ನೋಡಿ, ಮಂಜುನಾಥ್ ಅವರು ಒಳ್ಳೆ ಡಾಕ್ಟ್ರು. ಇವತ್ತು ಕರ್ನಾಟಕ ಉದ್ಧಾರ ಆಗಿದೆ. ಮುಂದೆ ಮಂಜುನಾಥ್ ಅವರು ಗೆಲ್ತಾರೆ, ಮುಂದೆ ಅವರು ಆರೋಗ್ಯ ಸಚಿವರಾಗ್ತಾರೆ, ಒಳ್ಳೆ ಉದ್ಯೋಗ ಆಗುತ್ತೆ, ಒಳ್ಳೆ ಉದ್ಯೋಗಗಳು ಸೃಷ್ಟಿ ಮಾಡ್ತಾರೆ ಅನ್ನೋ ಒಂದು ಭರವಸೆಯಿಂದ ನಾವು ಮಂಜುನಾಥ್ ಅವರು ಓಟ್ ಹಾಕಿ ಅಂತ ಕೇಳ್ತಾ ಇದ್ದೀವಿ. ಹಂಗದು ಮೋದಿಯವರು ಇವತ್ತು ಹಿಂದಿನ ಕಾಲದಲ್ಲಿ 10 ವರ್ಷದ ಹಿಂದೆಗಡೆ 15ನೇ ಸ್ಥಾನದಲ್ಲಿದ್ದಂಥ ಇಂಡಿಯಾ ಇವತ್ತು 5ನೇ ಸ್ಥಾನಕ್ಕೆ ಬಂದಿದೆ. ಈ ಸಾರಿ 3ನೇ ಸ್ಥಾನಕ್ಕೆ ಬರ್ತದೆ ಅನ್ನೋ ಭರವಸೆ ನಮಗೆ ತುಂಬ ಚೆನ್ನಾಗಿದೆ.
ನಿಮ್ಮ ಪಂಚಾಯತಿ ಎಷ್ಟು ಲೀಡ್ ಕೊಡ್ತೀರಾ?
ನಾವು 1,500ದಿಂದ 2,000ದವರೆಗೂ ಲೀಡ್ ಕೊಡ್ತೀವಿ.
ತಮ್ಮ ಹೆಸರು?
ಬೋರೇಗೌಡ.
ಇವಾಗ ಡಾಕ್ಟರ್ ಮಂಜುನಾಥ್ ಅಂತಂದರೆ ಇಡೀ ರಾಜ್ಯಾದ್ಯಂತ, ಬರೀ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರನೇ ಅಲ್ಲ, ಈ ಹೊರ ರಾಜ್ಯಗಳು, ನಮ್ಮ ಕರ್ನಾಟಕ ರಾಜ್ಯನೂ ಎಲ್ಲರೂ ಒಂದು ಆಸೆ, ಅವರ ಆಶಾಭಾವನೆ ಏನು ಅಂದರೆ ಡಾಕ್ಟರ್ ಮಂಜುನಾಥ್ ಗೆಲ್ಲಬೇಕು, ಇಡೀ ರಾಜ್ಯಕ್ಕೆ ಒಳ್ಳೇದೇನಾಗ್ತಿದೋ ಅದು ಇಡೀ ದೇಶಕ್ಕೆ ಒಳ್ಳೇದಾಗಬೇಕು, ಇಡೀ ದೇಶದಲ್ಲಿ ಆರೋಗ್ಯ ಇಲಾಖೆ ಮಾದರಿಯಲ್ಲಿ ಆಗಬೇಕು ಅನ್ನೋದೇ ನಮ್ಮೆಲ್ಲರ ಒಂದು ಆಶಯ. ಮತ್ತು ಮೋದಿಯವರ ಒಂದು ಆಶಾಭಾವನೆ ಏನು ಅಂದರೆ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಗೆಲ್ಲಿಸಿ ಬರೀ ರಾಜ್ಯಕ್ಕೆ ಸೀಮಿತ ಮಾಡ್ದೇನೆ ಇಡೀ ದೇಶಕ್ಕೆ ಅವ್ರನ್ನ ಚಿರಪರಿಚಿತ ಮಾಡಬೇಕು ಅನ್ನೋದೇ ಒಂದು ಆಶಾಭಾವನೆಯಲ್ಲಿ ಇವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಮಂಜುನಾಥ್ ಯಾವತ್ತೂ ಟಿಕೆಟ್ ಬೇಕು ಅಂತ ಓದುವಂಥವ್ರಲ್ಲ, ಟಿಕೆಟು ಮಂಜುನಾಥಕ್ಕೆ ಹುಡುಕಿ ಹೋಗಿದೆ. ಇಲ್ಲಿ ಏನಾಗಿದೆ ಅಂದರೆ JDS ವರ್ಷ BJP ಎರಡೂ ಇಲ್ಲಿ JDSಗೆ ಮಂಜುನಾಥ್ ಅಳಿಯ ಅಂದರೆ ಪಕ್ಷದ ಸೈಡ್ ಬದಿಗಿಟ್ರೆ, ಬಟ್ ಚಿಹ್ನೆ BJP ಮಗ ಅವರು, ಆ ಥರ ಆಗಿದೆ. JDS ಅಳಿಯ BJP ಮಗ. ಹಂಗಾಗಿ ಕಾಂಗ್ರೆಸ್ ಅವರ ಊಹಾಪೋಹಗಳು ಇವತ್ತಿಂದೇನಲ್ಲ, ಅದು ನಿನ್ನೆ ಮೊನ್ನೆದಾಗಿದ್ದರೆ ಅದನ್ನ ನಾವು ಒಪ್ಕೋತಾ ಇದ್ವಿ. ಅವರ ಇದೇ ಅದು ಅವರ ಒಂದು ವಾಡಿಕೆನೇ ಅದು, ಆಪಾದನೆಗಳು ಮಾಡೋದನ್ನೇ ಅದು ಅವರ ಒಂದು ಬಂದ್ಬಿಟ್ಟಿದೆ. ಅದನ್ನ ನಾವು ತಿದ್ದಕ್ಕಾಗೋದಿಲ್ಲ, ಅದನ್ನ ಜನಗಳು ಉತ್ತರ ಕೊಡ್ತಾರೆ.
ಈ ಚುನಾವಣೆಯಲ್ಲಿ
ಈಗ 5 ಗ್ಯಾರಂಟಿಗಳನ್ನ ಜನನೇ ಹೇಳ್ತಿದ್ದಾರೆ. ಈಗ ನಮ್ಮ ಮನೆಗೆ ದುಡ್ಡು ಬರ್ತಿದೆಯಾ ಬರ್ತಿಲ್ವಾ ಅಂತ ಜನಗಳೇ ಹೇಳ್ತಿದ್ದಾರೆ. 100ಕ್ಕೆ 10 ಜನಕ್ಕೋ 20 ಜನಕ್ಕೋ ಬರ್ತಿರ್ಬೋದು. ಅದನ್ನ ಎಷ್ಟು ಪರಿಪಾಟ್ಲು ಪಡ್ತಿದ್ದಾರೆ ಅದನ್ನು ತೊಗೊಳಕ್ಕೆ ಅನ್ನೋದು ಇಡೀ ರಾಜ್ಯದ ಜನತೆಗೆ ಗೊತ್ತು.
ನಿಮ್ಮ ಗ್ರಾಮದ ಮತದಾರರಿಗೆ ಏನು ಹೇಳ್ತೀರಾ?
ನಮ್ಮ ಗ್ರಾಮದ ಮತದಾರರಿಗೆ ಉತ್ತಮವಾದ ಒಬ್ಬ ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಳ್ಳಿ. ಅದು ಆ ಉತ್ತಮ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್. ಈ ಒಂದು ಇವತ್ತು ಒಂದು ಬಡ ಕುಟುಂಬ, ಎಷ್ಟೋ ಜನದ ಹೆಣ್ಮಕ್ಳು ಮಾಂಗಲ್ಯಗಳು ಉಳಿದಿದೆ, ಎಷ್ಟೋ ಜನ ಬಡವರಿಗೆ ಆಶ್ರಯದಾತರಾಗಿದ್ದಾರೆ, ಎಷ್ಟೋ ಹೃದಯಗಳನ್ನ ಉಳಿಸಿರುವಂಥ ಪುಣ್ಯಾತ್ಮನ ಉಳಿಸ್ಕೊಳ್ಳಿ ಅಂತ ನಾವು ಹೇಳ್ತಿದ್ದೀವಿ.
ತಮ್ಮ ಹೆಸರು?
ಲೋಕೇಶ್, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು.
ಯಾವುದೇ ಕಾರಣ ಆಗೋದಿಲ್ಲ, ಅದು ಅಲೆ ಎದ್ದುಬಿಟ್ಟಿದೆ. ಈಗ ಏನು ಮೋದಿದು ಮತ್ತು ಮಂಜುನಾಥದ್ದು ಅಲೆ ಇವ್ರ ಕೈಲಿಂದ ಒಂದು ಲಕ್ಷ ಲಕ್ಷ ಒಂದೊಂದು ಓಟ್ ಕೊಟ್ಟರು ಅವ್ರು ಸೋಲ್ಸೋಕ್ಕಾಗಲ್ಲ. ಅವ್ರದ್ದು ಅಭ್ಯಾಸ ಮಾತಾಡಿ ಮಾತಾಡಿ ಇವೆಲ್ಲನೂ ಅಭ್ಯಾಸ ಆಗ್ಬಿಟ್ಟಿದೆ, ಮಾತಾಡ್ತಾರೆ ಅಷ್ಟೇ. ಹೇಳ್ತೀವಿ ಓಟ್ ಕೊಡಿ ನಮ್ಮ ಮಂಜುನಾಥಿಗೆ ಅಂತ ಹೇಳ್ತೀವಿ.
ತಮ್ಮ ಹೆಸರು ಸರ್?
ಬೋರೇಗೌಡರು.